Hi friends, welcome back to our channel Shridevi simple life simple life. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಇವತ್ತು ಬೆಳಗ್ಗೆ ನಮ್ಮಮ್ಮ ಬಾಕ್ಸಿಗೆ ಚಪಾತಿ ಮತ್ತು ಹೆಸ್ರು ಕಾಳು ಪಲ್ಯ ಗ್ರೇವಿ ಟೈಪ್ ಕಟ್ ಕಳಿಸಿದ್ರು. ಕಟ್ಕೊಂಡು ನಮ್ಮ ಅಕ್ಕ ಎದ್ದಿದ್ಲು. ಎದ್ದಿದ್ದು ಎದ್ದಿದ್ಲು ಮತ್ತು ಎದ್ದು ವಾಶ್ರೂಮ್ ಮಾಡಿ ಹೊಳ್ ಮಕ್ಕೊಂಡ್ಲು. ಮತ್ತು ನಾ ಹೊಳ್ ಮಕ್ಕೊಂಡಾಕಿ ಈಗ ಎದ್ದಾಳೆ ನೋಡ್ರಿ ಈಕಿ. ನಾ ಸ್ಕೂಲಿಗೆ ಹೋಗಿ ಬಂದೆ ಫ್ರೆಂಡ್ಸ್. ಇಲ್ಲಿದ್ದಾಳೆ ನೋಡ್ರಿ.
ಬಾ.
ಸಿಗಿಮ್ಮ ಮಕ ತೋರ್ಸನು. ಈಕಿನ ನೋಡ್ರಿ, ಮೂರು ಗಂಟೆ ರಾತ್ರಿ ಮಕ್ಕೊಂಡಿದ್ದಕ್ಕೆ.
ಮೂರು ಗಂಟೆಗೆ ಎದ್ದಾಳ ಬಾ. ಇನ್ನು ಹೊಟ್ಟೆಗೆ ಏನಿಲ್ಲ, ಮೂರು ಗಂಟೆ ಆದ್ರೆ.
ಹ್ಞೂ
ಬಾ. ಅದು ನಾನು ಎದ್ದೇಳಂತ ಆಂಟಿ ಜೊತೆ ಮಾತಾಡಕತ್ತಿದ್ದೆ.
ಹ್ಞೂ ಹ್ಞೂ
ಎದ್ದೇಳ್ತಾಳ ನಾ ಮಾತಾಡಿದ್ರಂತಂದು ಫೋನ್ ಹಚ್ಚಿದ್ದೆ ಆಂಟಿಗೆ.
ಹ್ಞೂ
ಅವಾಗ ಎದ್ದು ಕುಂತಾಳ್ರಿ.
ಹ್ಞೂ
ನೀ ಬಂದು ಎದ್ಲು. ಬಾ ಬಾ.
ಹ್ಞೂ ಇವಾಗ ಫ್ರೆಂಡ್ಸ್ ನಾನು ಫ್ರೆಂಡ್ಸ್ ನಾನು ಡ್ರೆಸ್ ಚೇಂಜ್ ಮಾಡಿ ಮೂರು ಥರದ ಉಂಡೆ ಐತಿ.
ಮೂರು ಗಂಟೆಗೆ ಯಾರಾದ್ರೂ ಎದ್ದೇಳ್ತಾರ? ಹ್ಞೂ, ಮೂರು ಗಂಟೆಗೆ ಎದ್ದೇಳೋದು?
ಒಂದು ಶೇಂಗಾ ಉಂಡೆ, ರವಾ ಉಂಡೆ, ರವಾ ಉಂಡೆ ಮತ್ತು ತಂಬಿಟ್ಟು.
ನಿದ್ದೆ ಅವ್ವ ನಮಿತಾ ಇಲ್ಲೋಡಿಲ್ಲ ಇಲ್ಲೋಡಿ.
ತಂಬಿಟ್ಟು ಓದಿಲ್ಲ ಅದು ಅಲ್ಲ, ತಂಬಿಟ್ಟು ಓದಿಲ್ಲ ಅದು ತಂಬಿಟ್ಟು ತಿಂತೀನಿ.
ಹಾಂ, ಕುಲ್ಲ ಜಗ್ತಾವಳು ಮೂರು ಗಂಟೆ.
ಫ್ರೆಂಡ್ಸ್ ನೋಡ್ರಿ, ನಿನ್ನೆ ಸಾಯಂಕಾಲ ಅಷ್ಟು ವಿಡಿಯೋ ಮಾಡಿದ್ವಿ. ಮತ್ತು ಆಕಿ ನಮ್ಮ ನವ್ಯ ಅಳಕ್ಕೆ ಕುಂತು ಬಿಟ್ಟಿದ್ಲು. ನಿದ್ದೆ ಜಾಸ್ತಿ ಮಾಡಿದ್ಲಲ್ಲ, ಅದಕ್ಕೆ ಅಳಕ್ಕೆ ಕುಂತು ಬಿಟ್ಟಿದ್ಲು. ಈಗ ಬೆಳಿಗ್ಗೆ ಎದ್ದು ನಮ್ಮಮ್ಮ ನಂಗೆ ತಲೆ ಬಾಚ ಕುಂತಾರೆ ನೋಡ್ರಿ.
ನಾನು ತೋರಿಸ್ಬೇಡ, ನನ್ನ ಹಾಕರ್ ನೋಡಿ ಹೆಂಗೈತಿ. ತಾಳಿ ಹಾಕ್ಕೊಂಡಿಲ್ಲ ಈಗ.
ಮಕ್ಕೊಂಡಾರ ಮಕ್ಕೊಂಡಿದ್ರ ಎದ್ದು ಈಗ ಬಾಕ್ಸಿಗೆ ಕಟ್ಟು ಅವರು ಹೋಗಿ ಮಕ್ಕೊಂತಾರೆ ಈಗ.
ಇಲ್ಲವ ಮಕ್ಕೊನಲ್ಲ ಇವತ್ತು ಮಂಗಳವಾರ. ಹಾಂ,
ಮಕ್ಕೊಂಡಲ್ಲ ಯಾಕ?
ಮಂಗಳವಾರ ಐತಿ ಇವತ್ತು. ಪೂಜೆ ಗೀಜೆ ಮಾಡ್ಕೋಬೇಕು.
ಹ್ಞೂ
ಮನೆ ಒರೆಸೋದು ಎಲ್ಲ ಕೆಲಸ ಜಾಸ್ತಿ ಅದಾವ ಇವತ್ತು.
ಹ್ಞೂ ತಲೆ ಬಾಚ ಕುಂತಾರ. ಆಲ್ರೆಡಿ ಟೈಮ್ ಆಗೈತಿ.
ಚಿತ್ರಾನ್ನ ಇವತ್ತು.
ಚಿತ್ರಾನ್ನ ನಾಳೆ ಪಲಾವ್ ಮಾಡು.
ಪಲಾವ್ ಮಾಡ್ಬೇಕಂದ್ರೆ ರಾತ್ರಿನೇ ಹೆಚ್ಚಿಟ್ಕೋಬೇಕು, ಇಲ್ಲಾಂದ್ರೆ ಐದಕ್ಕೆ ಎದ್ದೇಳ್ಬೇಕು. ಒನ್ ಅವರ್ ಬೇಕು ಅದಕ್ಕೆ.
ಟೊಮೆಟೊ ಬಾತು.
ಅದೇ ಆಕೈತಿ.
ಹ್ಞೂ ಮತ್ತು
ಆದ್ರೆ ವಿಜಲ್ ಹೋಗಕ್ಕೆ ಟೈಮ್ ತೊಗೊತೈತೆ ನೋಡಿ. ವಿಜಲ್ ಎಬ್ಬಿಸ್ಬಿಟ್ಟು ತೊಗೊಂಡು ಹೋಕ್ಕಿದಿ.
ಹ್ಞೂ ಬಟ್ ಆದರೂ ಚೆನ್ನಾಗಿರುತ್ತಾ?
ಹ್ಞೂ ಹ್ಞೂ
ನಾನು ಸ್ಕೂಲ್ನಾಗ ತಿಂತೀನಲ್ಲ,
ಹ್ಞೂ
ಅದು ಚೆನ್ನಾಗಿರುತ್ತೆ.
ಹ್ಞೂ ಬಿಸಿಗೆ ಮುಚ್ಕೊಂಡು ಹೋಗಿರ್ತೀಯಲ್ಲ ಬಾಕ್ಸ್ಗೆ, ಅಲ್ಲೇ ಆಳ್ಕೊಂತೈತಿ.
ಹ್ಞೂ ಅದು ಅಲ್ಲೇ. ಹ್ಞೂ ನೀವು ಮುಚ್ಚಿಟ್ಟಿರ್ತೀರಲ್ಲ.
ಮುಚ್ಚಿಟ್ಟಿರ್ತೀವಿ, ವಿಜಲ್ ಹೋದ್ಮೇಲೆ ಅದು ಅಷ್ಟು ಚೆನ್ನಾಗಿರಲ್ಲ.
ಓಕೆ, ಇವತ್ತು ನಮಗೆ ಯೋಗ ಕ್ಲಾಸ್ ಐತಿ, ಟೈಕೊಂಡೋ ಕ್ಲಾಸ್ ಐತಿ. ಎಕ್ಸಾಮ್ ಇದ್ರೂ ತೊಗೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಹೋದ್ಸತಿ ತೊಗೊಂಡೋಗಿದ್ದಿಲ್ಲಲ್ಲ, ಸರ್ ಪನಿಷ್ಮೆಂಟ್ ಕೊಟ್ಟಿದ್ರು, ಬಗ್ಸ್ ನಿಲ್ಲಿಸಿದ್ರು.
ಹೌದಾ?
ಇಡೀ ಕ್ಲಾಸ್ ತೊಗೊಂಡೋಗಿಲ್ಲಮ್ಮ, ಇಡೀ ಕ್ಲಾಸ್ನ ಬಗ್ಸ್ ನಿಲ್ಲಿಸಿದ್ರು.
ಹ್ಞೂ
ಆಮೇಲೆ
ಯೋಗ ಮಾಡಿಸಿರ್ತಾರೆ ಒಂದು ವಾರಕ್ಕೆ ಒಂದು ಸಲ.
ಹ್ಞೂ ಒಂದ್ಸಲ ತೈಕೊಂಡು ತೈಕೊಂಡು ಅಂದರೆ ಕರಾಟೆ.
ಹ್ಞೂ ಹ್ಞೂ
ಈಗ ನಾನು ತಲೆ ಬಚ್ಚೋದಾತು. ಬಾಕ್ಸ್ ಕಟ್ಟದ ಅಂತಂದ್ರೆ ಒಂದು ಏಳು ಗಂಟೆಗೆ ಹೋಗಿ ಅಲ್ಲಿ ನಿಂತ್ರೆ ವ್ಯಾನ್ ಬರ್ತೈತಿ ಫ್ರೆಂಡ್ಸ್.
ಏಳಕ್ಕೆ ಹತ್ತು ನಿಮಿಷ ಕಡಿಮೆ ಐತಿ.
ಅಶ್ ಅಷ್ಟೇ. ಈಗ ಚಿತ್ರಾನ್ನ ಕಳ್ಸೋದ, ಕಳ್ಸ್ಕೊಂಡು ಕಟ್ಟೋಗೋದು, ಕಟ್ಕೊಂಡು ಹೋಗೋದು.
ಆರಿಬಿಟ್ಟಿನಿ ಅದನ್ನು.
ಹ್ಞೂ
ಇಲ್ಲಾಂದ್ರೆ ಕಲ್ಸಕ್ಕೆ ಕಲ್ಸರಾಗಿ ಎಲ್ಲ ಮುದ್ದೆ ಆಗುತ್ತೆ, ಇಲ್ಲಾಂದ್ರೆ ನುಚ್ಚಕ್ಕಿ ಅನ್ನ ಆಗ್ಬಿಡ್ತೈತೆ.
ಹ್ಞೂ
ಅದಕ್ಕೆ ಅದನ್ನು ಹಾಕಿಟ್ಟು ಆರಿಬಿಟ್ಟು ಬಂದೀನಿ.
ಹ್ಞೂ ಹ್ಞೂ ಹಾರ ಬಿಟ್ಟು ಹಾಕಿ ಬಿಟ್ಟು
ಹಾಕಿ ಆರಿಬಿಟ್ಟು ಬಂದೀನಿ.
ಹಾಕಿ ಕ ಅದು ಅನ್ನ ಇದು
ಫ್ಯಾನಿನ ಗಾಳಿಗಿಟ್ರೆ ಇನ್ನೂ ಲಘು ಆಕೈತಿ. ಚಳಿ ಫ್ಯಾನ್ ಹಚ್ಚ.
ಚಳಿ ಐತಿ, ಚಳಿನ ಫ್ಯಾನ್ ಥರ ಐತಿ ಫ್ರೆಂಡ್ಸ್, ಫ್ಯಾನಿಗೆ ಥರ.
ಹಾಂ
ನೋಡಿರಿ, ತಲೆ ವಾಚದ ಆತು. ಇವತ್ತು ನಮಗೆ ಎಕ್ಸಾಮ್ ಐತಿ, ಮ್ಯಾತ್ ಮ್ಯಾತ್ ಮಿತ್ ಮಿತ್. ನಿನ್ನೆ ಮೆ ಎಕ್ಸಾಮ್ ಐತೆ ಅಂತಂದು ಹೇಳ್ಕೊಡಾಗ ಅಂತಂದು ಹೇಳಿನ ನಮ್ಮ ಮಮ್ಮಿಗೆ. ಆಕೆ ನಾವು ಹೇಳಕ್ಕೆ ಕುಂತ್ಬಿಟ್ಟಿಲ್ಲ ನೋಡಿರಿ.
ಹ್ಞೂ
ಮುದ್ದಮ್ಮ ನನಗೆ ಓದಿಸ್ಬೇಕಾದ್ರೆ ಅಳ್ತಾಳಾಕಿ. ಅದನ್ನು ನಾನು ಎತ್ತೆತ್ತೀನಿ ಈಗ.
ಎತ್ತಿಡೋಕ್ಕೇನಿದು ಅಂತ ಬಾಚನ್ಕಿ.
ಹ್ಞೂ ಫ್ರೆಂಡ್ಸ್, ಈಗ ಬರ್ರಿ, ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತೀನಿ. ನೋಡ್ರಿ, ಇಲ್ಲಿ ಚಿತ್ರಾನ್ನ ಐತಿ. ಅನ್ನ ಅಳ್ಕೊಳಕ್ ಬಿಟ್ಟಾರ. ಅಯ್ಯೋ, ಹ್ಞೂ ಇಲ್ಲಿ ಸಾಕ್ಸ್ ತೊಗೊಳಕ್ಕೆ ಬಂದೀನಿ ನಾನು. ಸಾಕ್ಸ್ ಹೊರಗೆ ಇಟ್ಬಿಡ್ತೀನಿ,
ಹ್ಞೂ
ಸಾಕ್ಸ್ನ ಹೊರಗಿಡ್ತೀನಿ ಅಂದೆ. ಈಗ ಬನ್ನಿ, ಸಾಕ್ಸ್ ಹಾಕ್ಕೊಂಡು ರೆಡಿ ಆಗ ನಮ್ಮಮ್ಮ ಅಷ್ಟೊತ್ತನ್ನ ಕಳಿಸಿ ಹೋಗ್ತೀವಿ. Bye friends.
Hi friends, ನೋಡಿರಿ ಈಗ ಮತ್ತೆ ಸ್ನಾನ ಮಾಡ್ಕೊಂಬಂದೆ. ಮನೆಗಿಂದು ಎಲ್ಲ ಕೆಲಸ ಮುಗೀತು. ಬೆಳಗಿಂದು ಕಸ ಗುಡ್ಸೋದು, ಒರೆಸೋದು, ತೊಳೆಯೋದು, ತಿಕ್ಕೋದು ಎಲ್ಲ ಮುಗೀತು. ಮುಗಿಸಿ ನಾವ್ಯಾಗ ನಾನು ಮಾಡ್ಬೇಕು ಅಂದ್ಕೊಂಡೆ, ಬೇಗ ಮಾಡಿಬಿಟ್ಟು ಪೂಜೆ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಆಕಿಗೆ ಮಾಡಿಸ್ಬಿಟ್ಟೆ ಫಸ್ಟ್ ನವ್ಯಾಗ, ಯಾಕಂದ್ರೆ ನಿನ್ನೆ ಲೇಟಾಗಿ ಎದ್ದಿದ್ಲಲ್ಲ, ಮಾಡಿಸಿದ್ದಿಲ್ಲ. ಹಾಗಾಗಿ ಆಕಿಗೆ ಫಸ್ಟ್ ಮಾಡಿಸಿ ನಾ ಮಾಡ್ಕೊಂಬರ್ರಿಗಿನ ಟೈಮು ಹತ್ತುವರೆ ಆಯಿತು ಫ್ರೆಂಡ್ಸ್. ಈಗ ಹತ್ತುವರೆ ಆಯಿತು, ಪೂಜೆ ಮಾಡಬೇಕು, ದೀಪ ಹಚ್ಚಬೇಕು. ಹಾಗಾಗಿ ಲಾಗನ್ನು ಕೂಡ ಮಾಡಿದ್ರಾಯಿತು, ಒಟ್ಟು ಮಾಡೇ ಇಲ್ಲ ಲಾಗು. ಹಾಗಾಗಿ ನಿನ್ನೆಯಿಂದ ಮಾಡಿಲ್ಲ, ಮೊನ್ನೆ ಮಾಡಿದ್ದೆ. ಸಂಡೇ ನಮ್ಮ ತಂಗಿ ಬಂದಿದ್ಲಲ್ಲ ಅವತ್ತು. ನಿನ್ನೆ ಅಂತೂ ಪೂರ್ತಿ ದಿವಸ ವೀಡಿಯೋನೂ ಮಾಡಿಲ್ಲ. ನಮ್ಮ ನಮಿತಾನ ಒಂದು ಸ್ವಲ್ಪ ಮಾಡ್ಯಾಳ ನಿನ್ನೆ, ಇವತ್ತಿನ ಬೆಳಗ್ಗೆ ಒಂದು ಸ್ವಲ್ಪ ಅದನ್ನು ಇದ್ರ ಜೊತೆಗೆ ಶೇರಿ ಸೇರಿಸಿ ಶೇರ್ ಮಾಡ್ತೀನಿ. <laughs> ಕುಂತಾಳ, ಫುಲ್ ಪ್ಯಾಕ್ ಮಾಡಿ ಕುಂದ್ರಸೀನಿ, ಯಾಕಂದ್ರೆ ಚಳಿ ಐತಿ, ಭಾಳ ಕೋಲ್ಡು ನೆಲ ಅಂತೂ. ನನಗಂತೂ ನೆಲದ ಮ್ಯಾಗ ನಿಂದ್ರಕ್ಕಾಗಲ್ದು. ಈಗ ಪೂಜೆ ಮಾಡೋ ಮಟ್ಟ ಚಪ್ಪಲ್ ಹಾಕ್ಕೋಬಾರ್ದು ನೋಡ್ರಿ, ಹಾಗಾಗಿ ಬರೀ ಕಾಲು ನೋಡ್ರಿ.
ನೆಲದ ಮ್ಯಾಗ ಇಡೋಕ್ಕಾಗಲ್ಲ ಕಾಲು, ಅಷ್ಟು ಕೋಲ್ಡ್ ಆಗೈತಿ. ಈಕಿಗೆ ಸ್ವೆಟ್ರ್ ಹಾಕಿದೆ, ಸಾಕ್ಸ್ ಹಾಕೀನಿ, ಎಲ್ಲ ಹಾಕಿ ಸ್ನಾನ ಮಾಡಿಸಿ ಕುಂದರ್ಸೀನಿ. <laughs> ಜೈ ಜಿ ಮಾಡೋ ಮಟ ಇಲ್ಲ ಕುಂದ್ರ ಬರ್ತೀಯನ? ಭಾಳ ಹೊತ್ತಾತು ಕೂತ್ಕೊಂಡು ನಾನು ಸ್ನಾನ ಮಾಡ್ಕೊಂಬರೋ ಮಟನೂ ಇಲ್ಲೇ ಕುಂತಿದ್ಲು. ಅದಕ್ಕೆ ಓ ಏನವ ಏನು ಹಾಯ್ ಮಾಡು, ಹಾಯ್ ಹಾಯ್ ಅಣ್ಣ, ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನ. ಜೇಜಿ ಮಾಡೋಣ, ಜೇಜಿ. ಹಾಂ, ದೇವ್ರ ಸಾಂಗ್ ಹಾಕಿದ್ದೆ, ಈಗ ವೀಡಿಯೋ ಮಾಡಕತ್ತೀನಿ ಅಂಥೇಳಿ ಮ್ಯೂಟ್ ಮಾಡಿದೆ ನೋಡಿರಿ. ಲಕ್ಷ್ಮೀ ಸಾಂಗ ಬಂದು ನಾ ಪೂಜೆ ಮಾಡೋ ಟೈಮಿಗೆ. ಹ್ಞೂ ನಡಿ ಅಲ್ಲಿ ಕೂತ್ಕೊ. ಪೆನ್ ಡ್ರೈವ್ ಒಳಗೆ ಡೌನ್ಲೋಡ್ ಮಾಡ್ಕೊಂಬಂದ್ಬಿಟ್ರೆ ಆಫೀಸಿಂದ, ಅವನ್ನ ಹಾಕಿರ್ತೀನಿ. ಯೂಟ್ಯೂಬ್ ಏನು ಕನೆಕ್ಟ್ ಮಾಡ್ಕೊಳಕ್ಕೆ ಹೋಗಲ್ಲ, ಕನೆಕ್ಟ್ ಮಾಡ್ಬೋದು ನಮ್ಮದು ಮೊಬೈಲಿಂದ, ಅದ್ರಾಗ ಅದಾವಲ್ಲ, ಹಾಗಾಗಿ ಇದನ್ನೇನು ಕನೆಕ್ಟ್ ಮಾಡಲ್ಲ. ಕಿವಿ ನೋವು ಹೆಂಗೈತಿ ಅಂತಂದು ಕೇಳಿದ್ರಿ ಕೆಲವೊಬ್ಬರು. ಕಿವಿ ನೋವು ಕಡಿಮೆ ಆಗೈತಿ, ಬಟ್ ಅದೊಂದು ಸ್ವಲ್ಪ ನೋವು ಸ ನೋವು ಏನಿಲ್ಲ, ಸೌಂಡ್ ಐತಿ ಸ್ವಲ್ಪ ಐತಿ. ಈಗ ಒಂದು ಎರಡು ದಿವಸದಿಂದ ಸ್ವಲ್ಪ ಕಡಿಮೆ ಆಗೈತಿ ಸೌಂಡು, ಮುಂಚೆಕ್ಕಿಂತ ಈಗ ಪರವಾಗಿಲ್ಲ, ಕಡಿಮೆ ಆಗುತ್ತಾ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಬರುತ್ತಾ ಹಂಗೆ ಹೋಗೋಣ. ಕಡಿಮೆ ಆತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಡಾಕ್ಟ್ರು ಇವತ್ತು ಬರೋಕೆ ಹೇಳಿದ್ರು, ಇವತ್ತು ಹೋಗೋಕ್ಕಾಗಲಿಲ್ಲ, ನಮ್ಮ ಮನೆಯವ್ರಿಗೆ ರಜೆ ಇಲ್ಲ, ಹಾಗಾಗಿ ಹೋಗೋಕ್ಕಾಗಿಲ್ಲ. ನೋಡೋಣ, ಇದು ಸೌಂಡ್ ಏನಾದರೂ ಕಡಿಮೆ ಆಗಲಿಲ್ಲ ಅಂದ್ರೆ ಬರ್ರಿ ಮಂಗಳವಾರ ಅಂತ ಹೇಳಿದ್ರು. ಮಂಗಳವಾರ ಹೋಗ್ಬೇಕಂತ ಇವತ್ತು ಆಗಲಿಲ್ಲ. ಅದೇನೋ ಟೆಸ್ಟ್ ಮಾಡ್ತೀವಿ, ಸ್ಕ್ಯಾನ ಏನೋ ಮಾಡ್ತೀವಿ ಅಂತಂದರು ಇಯರ್ದು. ಅದಕ್ಕೆ ಹ್ಞೂ ಅಂದಿದ್ವಿ, ಬಟ್ ಹೋಗೋಕ್ಕಾಗಲಿಲ್ಲ. ಶನಿವಾರ ಆದ್ರೆ ಹೋಗಿ ಬರ್ತೀವಿ. ಈಗ ದೇವ್ರಿಗೆ ದೀಪ ಹಚ್ತೀನಿ ನೋಡಿರಿ. ದೇವ್ರಿಗೆ ಹೂವಿಲ್ಲ, ಹಂಗೆ ದೀಪ ಹಚ್ಚೋದ. ಈಗ ಹೂ ತರ್ಸಕ್ಕನ ನೆನಪಾಗಿಲ್ಲ. ನೆನಪು ಅಂದರೆ ಹುಷಾರಿದ್ನಿ ಅಂದ್ರೆ ಡೈಲಿ ಪೂಜೆ ಮಾಡ್ತೀನಿ, ಡೈಲಿ ಹೂ ತರಿಸಿ ಏರಿಸ್ತಿದ್ದೆ. ಮಂಗಳವಾರ ಶುಕ್ರವಾರ ಅಂತ ತಪ್ಪಿಸತ್ತಿ ತಪ್ಪಿಸೋದೇ ಇಲ್ಲ. ನಿನ್ನೆನೂ ಬ ಫುಲ್ ಹೊರಗಡೆ ಮಳೆ ಗಾಳಿ ಚಳಿ ಇತ್ತು, ಹಾಗಾಗಿ ತರ್ಸಕ್ಕೆ ನೆನಪಾಗಲಿಲ್ಲ. ಇವಾಗ ಅವ್ರು ಬರೋ ಮಟನೂ ದೀಪ ಹಚ್ಚೋದೇ ಇರೋಕ್ಕಾಗಲ್ಲ, ಯಾಕಂದ್ರೆ ಈಗ ದೀಪ ಹಚ್ಚಿ ಮುಗಿಸ್ಕೊಂಬಿಡ್ತೀನಿ. ಸಾಯಂಕಾಲ ನೋಡೋಣ, ನಮ್ಮ ನಮಿತ ಯಾರ ಕಡೆಯಿಂದನ ಹಚ್ಚಿಸ್ತೀನಿ. ಯಾಕಂದ್ರೆ ಮೂರು ದಿವ್ಸದ ಬಟ್ಟೆ ಅದಾವು. ಇವತ್ತೊಂಚೂರು ಬಿಸಿಲು ಬಿದ್ದೈತಿ, ಈಗ ಹಾಕಿನಿ ಅಂದ್ರೆ ಮಧ್ಯಾಹ್ನ ಹಾಕ್ತೀನಿ, ನಾಳೆ ಬೆಳಿಗ್ಗೆ ಹೋಗಿ ಒಣ ಹಾಕಿ ಬರ್ತೀವಿ. ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಮಧ್ಯಾಹ್ನ ಮಧ್ಯಾಹ್ನದವರೆಗೂ ಬಿಸಿಲು ಇರ್ತೈತಿ, ಆ ಥರ ಏನು ಜಿಟಿ ಜಿಟಿ ಮಳೆ ಆ ಥರ ಇರೋಲ್ಲ, ಒಂದೊಂದು ದಿವಸ ಬಿಸಿಲು ಇರ್ತೈತಿ. ಹಾಗಾಗಿ ಒಂದು ಹನ್ನೆರಡು ಒಂದು ಗಂಟೆ ಮಟ್ಟ ಒಣ ಬೆಳಿಗ್ಗೆ ಹೋಗಿ ಒಣ ಹಾಕಿದ್ವಿ ಅಂದ್ರೆ ಹನ್ನೆರಡು ಒಂದು ಗಂಟೆ ಮಟ್ಟ ಅಂದ್ರೆ ಒಣಗಿ ಬಿಡ್ತಾವೆ. ಅದಕ್ಕೆ ಊಟ ಗೀಟ ನಾಷ್ಟ ಗೀಷ್ಟ ಮಾಡಿ ಎಲ್ಲ ಮುಗಿಸ್ಕೊಂಡು ಅರ್ಬಿ ಹಾಕ್ತೀನಿ. ಅದಕ್ಕೆ ದೀಪ ಹಚ್ಚಿಬಿಡ್ತೀನಿ ಬೆಳಿಗ್ಗೆನೇ. ಹೊಸ್ಲು ಪೂಜೆ ಮಾಡ್ಬೇಕು, ಇನ್ನೂ ಹೊಸ್ಲು ಪೂಜೆ ಮಾಡಿಲ್ಲ. ಬಾಗ್ಲ ಅದನ್ನೆಲ್ಲ ಒರೆಸ್ಕೊಂಡಿನಿ, ಮೆಟ್ಲದು. ಬರೀ ಮಾತಾಡ್ಕೊತ ನಿಂತೆ. ಬರ್ರಿ ದೀಪ ಹಚ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.
ನೋಡಿರಿ, ದೇವ್ರಿಗೆ ದೀಪ ಹಚ್ಚಿದೆ, ಸಿಂಪಲ್ಲಾಗಿ ಆಗೈತಿ, ಹೂವಿಲ್ಲ ಏನಿಲ್ಲ, ಹಾಗಾಗಿ ಇದ್ದಿದ್ರಲ್ಲೇ ಮಾಡಿದೆ. ಅಷ್ಟೇ ದೀಪ ಹಚ್ಚಿದ್ರೆ ಮನೆಗೆ ಎಷ್ಟೊಂದು ಕಳೆ ಬರುತ್ತೆ, ಪಾಸಿಟಿವ್ ವೈಬ್ಸ್ ಬರುತ್ತೆ. ಹೂವಿಲ್ಲ ಅಂದ್ರೂ ಕೂಡ ಏನು ಒಂದು ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಬಿಟ್ರೆ ಸಾಕು, ದೀಪ ಪೂಜೆ ಅಷ್ಟು ಚೆನ್ನಾಗಾಗತ್ತೆ ನೋಡಿರಿ. ರಂಗೋಲಿ ಹಾಕಿ ಹೊಸ್ಲಿ ಪೂಜೆ ಮಾಡಿ ದೇವ್ರಿಗೆ ದೀಪ ಹಚ್ಚಿದೆ. ಈಕಿ ಇಷ್ಟೊತ್ತನ ಚೇರ್ ಮ್ಯಾಗ ಕುಂದರ್ಸಿದ್ದೆ, ಇಲ್ಲೇ ಮುಂದೆ ಕುಂದರ್ಸ್ಕೊಂಡಿದ್ದೆ. ಈಗ ಹುಡುಗರ್ದು ಸೌಂಡ್ ಕೇಳಕತ್ತ, ಹಾಗಾಗಿ ಕಿಟಕಿ ಬಂದು ನಿಂತ್ಲು. ಬರ್ರಿ, ಈಗ ನಾನು ಏನು ಮಾಡ್ತೀನಂದರೆ ಚಪ್ಪಲ್ ಹಾಕ್ಕೊತೀನಿ ಫಸ್ಟ್, ಕಾಲು ಜುನು ಜುನು ಅನ್ನಕತ್ತವ. ಅಡುಗೆ ಮನೆಯೂ ಎಲ್ಲ ಸ್ವಚ್ಛ ಆಗೈತಿ. ನಮ್ಮ ಮನೆಯವ್ರು ತಿಂದೋಗಿದ್ದು ಒಂದು ಪ್ಲೇಟ್, ಚಹಾ ಕುಡ್ದಿದ್ದು ಬಟ್ಲ, ನಾನೊಂದು ಸ್ವಲ್ಪ ಚಹಾ ಕುಡ್ದಿದ್ದೆ ಆಗೆಲ್ಗ, ಇನ್ನೊಂದು ಸ್ವಲ್ಪ ಚಹಾ ಉಳ್ದೈತಿ. ಚಹಾ ಕುಡಿಯಾಕತ್ತೀನಿ, ಆದ್ರೆ ಜಾಸ್ತಿ ಕುಡಿಯಂಗಿಲ್ಲ, ಸ್ವೀಟ್ ಕಡಿಮೆ, ಸಕ್ಕರೆ ಫುಲ್ ಕಡಿಮೆ ಮಾಡಿಬಿಟ್ಟಿನಿ ಈಗ ಚಾಕ. ಈಗ ಚಿತ್ರಾನ್ನ ಮಾಡಿದ್ನೆಲ್ಲ ಅದನ್ನು ಬಿಸಿ ಮಾಡ್ಕೊತೀನಿ. ಚಿತ್ರಾನ್ನ ಹೆಂಗಾಗೈತೆ ನೋಡಬೇಕು, ಚೆನ್ನಾಗಾಗೈತೆ ಅಂತೀನಿ ಅಂದ್ಕೊತೀನಿ. ಯಾಕಂದರೆ ಟೊಮೆಟೊನೂ ಹಾಕೀನಿ ಮತ್ತು ಇದು ಲಿಂಬೆ ಹುಳಿನೂ ಹಿಂಡೀನಿ, ಚೆನ್ನಾಗಾಗಿರುತ್ತೆ, ಘಮ ಘಮ ಅಂತೈತಿ. ನೋಡ್ಬೇಕು, ಮಧ್ಯಾಹ್ನ ಕಡಿಗೆ ಮಾಡಬೇಕು, ಸಾಂಬಾರು ಏನಾರು ಮಾಡಿಡಬೇಕು. ನಮಿತಾ ಈಗ ಬೇಗ ಬರ್ತಾಳೆ, ಎಕ್ಸಾಮ್ ನಡೆಯಾಕತ್ತಾವಲ್ಲ, ಎಫ್ ಎ ಟು ನಡೆಯಾಕತ್ತಾವ, ಹಾಗಾಗಿ ಇದು ರಾತ್ರಿದ ಅನ್ನ, ಇದಕ್ಕೆ ಚಿತ್ರಾನ್ನ ಮಾಡ್ಬೇಕು ಅಂದ್ಕೊಂಡೆ. ಇನ್ನೇನು ಇದನ್ನು ಬೇರೆ ಅದು ಬೇರೆ ಕಲ್ಸೋದು ಅಂಥೇಳಿ ಬೆಳಿಗ್ಗೆ ಮಾಡಿದ್ದ ಅನ್ನನ ಕಲಿಸ್ಬಿಟ್ಟಿನಿ. ಒಂದೂವರೆ ಚಪಾತಿ ಉಳ್ದೈತಿ, ಇನ್ನೂ ಅನ್ನ ಐತಿ, ಇಲ್ಲೊಂದು ಸ್ವಲ್ಪ ಹೆಸ್ರು ಕಾಳು ಪಲ್ಯ ಐತಿ ನಿನ್ನಿದು, ಮಧ್ಯಾಹ್ನ ತಿಂದ್ರಾತು. ಈಗ ಚಿತ್ರಾನ್ನ ಬಿಸಿ ಮಾಡ್ಕೊತೀನಿ. ಸಾಂಬಾರು ಮಾಡಬೇಕು, ಸಾಂಬಾರು ಮಾಡಿದ್ನಿ ಅಂದ್ರೆ ಅದನ್ನು ಅನ್ನ ಹಾಕ್ಕೊಂಡು ತಿನ್ಬೋದು. ಇಲ್ಲಾಂದ್ರೆ ನಮಿತ ಬಂದಮೇಲೆ ಕೇಳ್ತೀನಿ ಏನು ಮಾಡಂತ, ಅದನ್ನ ಮಾಡಿಕೊಡ್ತೀನಿ. ಆಕಿಗೆ ದಿನಾಲು ಅನ್ನ ಸಾರು ಇದನ್ನ ತಿನ್ನಕ್ಕೆ ಬೇಜಾರು ಆಕಿಗೆ, ವೆರೈಟಿ ವೆರೈಟಿ ಕೇಳ್ತಾಳೆ. ಎಲ್ಲ ಮಕ್ಕಳು ಹಂಗೆ ಈಗ ವೆರೈಟಿ ಬೇಕು ಒಟ್ಟು. ಅದರಲ್ಲೂ ಹೊರಗಿಂದ ಪಾನಿಪುರಿ, ಗೋಬಿ ಮಂಚೂರಿ ಇಂಥದ್ದು ಭಾಳ ಇಷ್ಟಪಡ್ತಾರೆ. ಪಾಸ್ತಾ ಮಾಡಂದಿದ್ಲು, ಮಾಡೇ ಇಲ್ಲ ನಾನು. ಪಾಸ್ತಾ ಮಾಡಿದ್ರೆ ಮತ್ತು ನಮ್ಮ ಮನೆಯವ್ರಿಗೆ ನಮಗೆ ಬೇರೆ ಅಡುಗೆ ಮಾಡ್ಕೋಬೇಕು, ಅದಕ್ಕೆ ಪಾಸ್ತಾ ಸದ್ಯದ್ರಾಗ ಮಾಡಿಲ್ಲ. ತಂದೀನಿ ಎಲ್ಲ, ಅದಕ್ಕೆ ಏನೇನು ಬೇಕು ಅದೆಲ್ಲ ಐತಿ, ಮಾಡಬೇಕು. ಶನಿವಾರ ರಜೆ ಇದ್ದಾಗ ಮಾಡ್ಬೇಕು ಅಂದ್ಕೊಂಡೀನಿ, ಏನೇನು ಆಕೈತಿ ನೋಡ್ಬೇಕು.
ನೋಡಿರಿ, ಬಿಸಿ ಮಾಡಾಕತ್ತಿದ್ದೆ. ನಮ್ಮ ನಮಿತ ಮೊಬೈಲು ಹಿಂಗೊಮ್ಮೆ ಹಿಡ್ಕೊಂಡು ಹಿಂಗೊಮ್ಮೆ ಹಿಡ್ಕೊಂಡು ಹಂಗೆ ಹೊಳ್ಯಾಡಿಸ್ತಾಳೆ, ಎಷ್ಟು ಚಂದ ಮಾಡ್ತಾಳೆ. ನನಗದು ಬರ್ತಾ ಇಲ್ಲ ಮಾಡೋಕೆ, ವಿಡಿಯೋ ಹಿಡಿಯೋ ಕ್ಯಾಮ್ರಾ ಹಿಡ್ಕೊಂಡು ಮಾಡೋದು. ಹಿಂಗೆ ಬಲಗೈಲೇ ಹಿಡಿತೀನಿ, ಆಕೆ ಎಡಗೈಲಿ ಹಿಡಿದು ಬ್ಯಾಕ್ ಕ್ಯಾಮ್ರಾದಿಂದನೇ ಮಾಡ್ತಾಳೆ, ಮತ್ತು ಹಂಗೆ ಫ್ರಂಟ್ ಕ್ಯಾಮ್ರಾನು ಹೊಳಸ್ಕೊತಾಳೆ ಹಿಡ್ದಲ್ಲೇನ. ಅದೇ ಪರ್ಫೆಕ್ಟ್ ವಿಡಿಯೋ ಮಾಡೋ ಒಂದು ರೀತಿ. ಬಟ್ ಅದು ನನಗೆ ಬರ್ತಾಯಿಲ್ಲ, ನಾ ಹಿಂಗೆ ಮಾಡ್ತೀನಿ, ಬಲಗೈಲೇ ನಮ್ಗೆ ಗಾವ್ ಆಕೈತಿ. ಹಾಗಾಗಿ ಈಗ ನಾಷ್ಟ ಮಾಡ್ತೀವಿ ಇಬ್ಬರು. ನವ್ಯ ಹುಡುಗರು ಆಟ ಆಡೋದು ನೋಡ್ಕೊತ ನಿಂತಾಳಲ್ಲೇ. ಈಗಿನ ಮಕ್ಕಳು ಭಾಳ ಹುಷಾರು ನೋಡಿರಿ. ಫ್ರಂಟ್ ಕ್ಯಾಮ್ರಾದೊಳಗೆ ಚಂದ ಬರ್ತೈತಿ, ಬಟ್ ಬ್ಯಾಕ್ ಕ್ಯಾಮ್ರಾದೊಳಗೆ ಒಂದು ಸ್ವಲ್ಪ ಕಪ್ಪು ಥರ ಬರ್ತೈತಿ, ಕಪ್ಪು ಐತಲ್ಲ ಅದಕ್ಕೆ. ನವ್ಯ ಮಮ್ಮು ತಿಂತೀಯಾ? ಮಮ್ಮು ಹ್ಞೂ ಹುಡುಗರು ಆಟ ಆಡಕತ್ತಾರ ಅಲ್ಲಿ, ಅದಕ್ಕೆ ಹ್ಞೂ ಅಂತ. ಹ್ಞೂ ರೆಸಿಪಿ ಅಂತೂ ಸದ್ಯದ್ರಲ್ಲಿ ಒಂದು ವಾರದ ಮೇಲೆ ಆಯಿತು ನಾ ಯಾವ ರೆಸಿಪಿನೂ ಶೇರ್ ಮಾಡಿಲ್ಲ. ಇದನ್ನು ಬಿಟ್ರೆ, ಸುಮಾರಿ ವಿಡಿಯೋ ಬಿಟ್ರೆ ರೆಸಿಪಿನ ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ರೆ ಚೆನ್ನಾಗಿ ಓಡ್ತಾವೆ ವ್ಯೂಸ್. ಬಟ್ ನಾನು ಯಾವುದೂ ಮಾಡ್ಕೊಂಡೇ ಇಲ್ಲ. ಈಗ ಫೋನಲ್ಲಿ ಇಡಕ್ಕೆ ಹೋದೆ, ಬಿದ್ದ ಬಿಡ್ತು. ಟ್ರೈಪಾಡ್ ಏನು ಇಡೋದು ಇಷ್ಟಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಳ್ಳಿಲ್ಲ. ಈಗ ನಾಷ್ಟ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಇವಾಗ ನಾಷ್ಟ ಆಯಿತು. ದೋಸೆಗೆ ನೆನೆ ಹಾಕ್ಬೇಕು, ಆಲೇ ಹನ್ನೆರಡುವರೆ ಆಯಿತು ಟೈಮು. ಪ್ರತಿ ಸಲ ಅಕ್ಕಿ ನೆನೆ ಹಾಕಿ ದೋಸೆ ಮಾಡಿದಾಗ ನೀವು ದೋಸೆಗೆ ಎಷ್ಟು ಅಳತಿ ಮ್ಯಾಗ ಹಾಕ್ತೀರಿ ಹೇಳ್ರಿ ಅಂತಂದು ಎರಡು ಮೂರು ಸಲ ಕಮೆಂಟ್ ಹಾಕಿದ್ರು. ನಾನು ಮಾಡಿದ್ದೇ ಇಲ್ಲ, ಪದೇ ಪದೇ ಏನು ತೋರ್ಸೋದಂತೇಳಿ. ಅದಕ್ಕೆ ಇವತ್ತು ತೋರ್ಸಾಕತ್ತೀನಿ. ಇಲ್ಲಿ ನೋಡ್ರಿ, ಇದೊಂದು ಕಪ್ ಇಟ್ಕೊಂಡು ನಾನು ಡೈಲಿ ರೈಸ್ ಮಾಡೋಕೆ ಮತ್ತೇನಾದರೂ ಅಡುಗೆ ಮಾಡೋಕೆ ಇದೊಂದು ಕಪ್ಪು, ಇಲ್ಲಾಂದರೆ ಇನ್ನೊಂದು ಮೆಜರ್ಮೆಂಟ್ ಕಪ್ ಐತೆ, ಅದನ್ನು ಇದನ್ನು ನಾನು ಜಾಸ್ತಿ ಯೂಸ್ ಮಾಡೋದು. ಈ ಕಪ್ಪಲ್ಲಿ ಮೂರು ಕಪ್ಪು ಅಕ್ಕಿಗೆ ಒಂದು ಕಪ್ಪು ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳನ್ನ ಹಾಕ್ಕೊತೀನಿ. ಇವಾಗ ನಾನು ಜಾಸ್ತಿ ಹಾಕ್ಕೊಳಕತ್ತೀನಿ, ಒಂದು ಆರು ಕಪ್ನಷ್ಟು ಹಾಕ್ಕೊತೀನಿ. ಅಂದರೆ ಒಂದು ಎರಡು ಮೂರು ದಿವಸ ಬರೋಷ್ಟು ರುಬ್ಬಿ ಫ್ರಿಜ್ನಾಗ ಇಟ್ಕೊಂಡ್ಬಿಟ್ರೆ ಮೂರು ದಿವಸ ನಮ್ಗೆ ನಾಷ್ಟಕ್ಕೆ ಬರ್ತೈತಿ. idli dosa ಪಡ್ಡಿಗೆ. ಈಗ ಎರಡು ಹಾಕಿದೆ, ಇದು ಮೂರು, ನಾಲ್ಕು, ಐದು, ಆರು. ಅಕ್ಕಿಯೊಳಗೆ ಸ್ವಲ್ಪ ಹುಳ ಐತಿ, ಅದಕ್ಕೆ ಇದನ್ನ ಹಸ್ ಮಾಡ್ಕೊಂಬರ್ತೀನಿ ಹೊರಗೆ ಹೋಗಿ. ಅಕ್ಕಿನ ಹಸ್ ಮಾಡ್ಕೊಂಬಂದೆ. ಭಾಳ ದಿವಸ ಆತು ಅಕ್ಕಿ ತಂದಿಟ್ಟು ಹುಳ ಆಗಿದ್ವು, ಹಾಗಾಗಿ.
ಕಡ್ಲಿ ಬ್ಯಾಳಿ ಖಾಲಿ ಆಗ್ಬಿಟ್ಟವ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದಾಗ ಹೋಳ್ಗೆ ಮಾಡಿದ್ದು ನೋಡ್ರಿ, ಅಷ್ಟು ಹಾಕಿಬಿಟ್ಟಿದ್ದೆ. ಅರ್ಧ ಕೆ ಜಿ ಇದ್ವು, ಖಾಲಿಗ ತರ್ಸೇ ಇಲ್ಲ, ನೆನಪಾಗಿಲ್ಲ. ಈಗ ಆರು ಬಟ್ಲ ನಾನು ಅಕ್ಕಿ ಹಾಕ್ಕೊಂಡಿದ್ದು ನೋಡ್ರಿ. ಹಾಗಾಗಿ ಈಗ ಒಂದು ಎರಡು ಬಟ್ಲದಷ್ಟು ಉದ್ದಿನ ಕಾಳನ್ನು ಹಾಕ್ಕೊತೀನಿ ನೋಡ್ರಿ. ಉದ್ದಿನ ಕಾಳು, ಉದ್ದಿನ ಬ್ಯಾಳೆ ಯೂಸ್ ಮಾಡ್ತಿದ್ದೆ ಮುಂಚೆ. ಈಗ ಒಂದು ಎರಡು ಟೈಮ್ ಆಯಿತು ಉದ್ದಿನ ಕಾಳು ತರತ್ತೀನಿ. ಎರಡು ಎರಡು ಬಟ್ಲ ಹಾಕ್ಕೊಂಡು, ಈಗ ಒಂದು ಹಾಕ್ಕೊಂಡಿನಿ, ಈಗ ಒಂದು ಎರಡು. ಇದ್ರಾಗೇನು ಹೊಲಸಿಲ್ಲ, ಹಂಗೆ ಹಾಕ್ತೀನಿ, ಏನಿಲ್ಲ, ಸ್ವಚ್ಛ ಅದ. ಆಮೇಲೆ ಮೆಂತ್ಯಕಾಳು ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇವು ಅಷ್ಟೇ ಅದು ಸಣ್ಣ ಪ್ಯಾಕೆಟ್ನ ತರಿಸಿದ್ದೆ, ಇಲ್ಲೇ ಖಾಲಿಗಿದ್ದು ಹೋಸಲ ನೋಡಿರಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಆಗಷ್ಟು ಅದಾವೆ, ಇನ್ನು ಸ್ವಲ್ಪ ಕಡಿಮೆನ ಹಾಕವು, ಸಾಕಿಷ್ಟು. ತೀರ ಜಾಸ್ತಿ ಹಾಕಿದ್ರೆ ಇದಾಗ್ತೈತಿ. ಒಂದು ಸ್ವಲ್ಪ ಕೆಂಪು ದಾಲ್ ಹಾಕ್ಕೊತೀನಿ, ಚೆನ್ನಾಗಿರ್ತಾವೆ. ಇದೇ ಫಸ್ಟ್ ಟೈಮ್, ಯಾಕಂದ್ರೆ ತೊಗರಿ ಇದು ಕಡ್ಲೆ ಬ್ಯಾಳೆ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಕೆಂಪು ದಾಲ್ ಒಂದು ಕಾಲು ಕಪ್ ಅಷ್ಟು ನೋಡಿರಿ, ಒಂದು ಕಾಲು ಕಪ್ ಅಷ್ಟೇ ಸಾಕು. ತೊಗರಿ ಬ್ಯಾಳೆನೂ ಕೂಡ ಹಾಕ್ಕೊತೀನಿ. ಕಡ್ಲಿ ಬ್ಯಾಳೆ ಇರ್ಲಾರ್ದಕ್ಕ ಇವನ್ನ ಹಾಕ್ಕೊಳಕತ್ತೀನಿ. ನಿಮ್ಮ ಮನ್ಯಾಗ ಕಡ್ಲಿ ಬ್ಯಾಳೆ ಇದ್ರೆ ಇವನ್ನ ಹಾಕ್ಕೊಂಡ್ರು ನಡಿತೈತಿ, ಹಾಕ್ಕೊಳ್ಳಿಲ್ಲ ಅಂದ್ರೆ ನಡಿತೈತಿ ನೋಡಿರಿ. ತೊಗರಿ ಬ್ಯಾಳೆ ಒಂದು ಕಾಲು ಕಪ್ ಹಾಕ್ಕೊತೀನಿ. ಆಮೇಲೆ ಇವು ಅವಲಕ್ಕಿ ಭಾಳ ದಿನ ಆತಿವು, ಎಲ್ಲ ಕವರ್ನಾಗ ಇಟ್ಬಿಟ್ಟಿರ್ತೀನಿ, ಹೊರಗಿಟ್ರೆ ಇದು ಹಾಕೋ ಅಂಥೇಳಿ. ಇದು ಕೂಡ ಒಂದು ಕಾಲು ಕಪ್ ಅಷ್ಟು ಹಾಕ್ಕೊತೀನಿ. ಜಾಸ್ತಿ ಹಾಕ್ಕೊಂಡ್ರೆ ದೋಸೆ ಇಡ್ಲಿ ಇಡ್ಲಿ ಕಪ್ಪಕ್ಕವು, ದೋಸೆ ಏನಾಗುತ್ತಂದ್ರೆ ತಳ ಹೊತ್ತಿ ಬಿಡುತ್ತೆ, ಬೇಗ ಕಪ್ಪಕ್ಕವು, ಅದಕ್ಕೆ ಕೆಂಪಾಗ ಬರಲ್ಲ. ನಾವು ಸ್ವಲ್ಪ ಐತಿ, ಅದು ಬರೀ ಪೌಡ್ರ್ ಐತೆ, ಆಗೈತೆ ಹಾಕೊಂಡ್ಬಿಡ್ತೀನಿ. ಒಂದು ಅರ್ಧ ಕಪ್ ಹಾಕ್ಕೊಂಡ್ರೆ ಸಾಕು.
ಅರ್ಧ ಕಪ್ ಹಾಕೊಂಡ್ರೆ ನಡೀತೈತಿ ಫ್ರೆಂಡ್ಸ. ಯಾಕಂದ್ರೆ ಆರು ಬಟ್ಲ ಹಾಕ್ಕೊಂಡಿನಿ ಅಕ್ಕಿ, ಅದಕ್ಕೆ ಅರ್ಧ ಕಪ್ ಹಾಕೊಂಡು ಹಾಕ್ತೀನಿ. ಮೂರು ಬಟ್ಲ ಅಕ್ಕಿ ಹಾಕ್ಕೊಂಡ್ರೆ ಒಂದು ಕಾಲು ಕಪ್ನಷ್ಟು ಅಷ್ಟು ಹಾಕೋರಿ ನಡೀತೈತಿ. ಇದನ್ನೆಲ್ಲ ಚಪ್ಪರಿಸ್ತೀನಿ, ಪೌಡ್ರ್ ಥರ ಐತೆ ಅದಕ್ಕೆ. ರವೆ ಅವಲಕ್ಕಿ ಇದು ಇವನ್ನ ಫ್ರಿಜ್ನಾಗ ಇಟ್ಟಿರ್ತೀನಿ. ಬ್ಯಾಳಿ ಬ್ಯಾಳಿ ಎಷ್ಟು ಬೇಕು ಸ್ವಲ್ಪ ತಕ್ಕೊತೀನಿ, ಒಂದು ಅರ್ಧ ತಕ್ಕೊಂಡು ಅರ್ಧ ಫ್ರಿಜ್ನಾಗ ಇಟ್ಟಿರ್ತೀನಿ. ಯಾಕಂದ್ರೆ ಹುಳ ಹಾಕವು ಅದಕ್ಕೆ. ಎಷ್ಟೇ ನಾವು ಪ ಪಲಾವ್ ಎಲೆ ಅದು ಇದು ಇಟ್ರೂ ಹುಳ ಆಗೇ ಹಾಕವು. ಅದಕ್ಕೆ ಸುಮ್ಮನೆ ಕೆಡ್ಸೋದು ಬೇಡ ಅಂಥೇಳಿ ಎಷ್ಟು ಬೇಕು ಅಷ್ಟು ತಕ್ಕೊಂಡು ಮಿಕ್ಕಿದ್ದು ಫ್ರಿಜ್ನಾಗ ಇಟ್ಬಿಟ್ಟಿರ್ತೀನಿ. ನೋಡಿರಿ ಈ ಥರ ಹೊಲಸು ಬಂದಿತ್ತು. ಆಯ್ತು, ಈಗ ಇವೆರಡು ತೊಳೆದು ನೀರು ಹಾಕಿ ನೆನೆ ಇಡ್ತೀನಿ. ರಾತ್ರಿಗೆ ಸಂಜೆ ಮುಂದೆ ರುಬ್ತೀನಿ. ನೋಡಿರಿ ಫ್ರೆಂಡ್ಸು, ಸಾಯಂಕಾಲದ್ದು ಕೆಲಸ ಪಾತ್ರೆ ಎಲ್ಲ ತೊಳೆದು ಗ್ಯಾಸಿನ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದೆ. ಈಗ ಅಕ್ಕಿ ರುಬ್ಬಬೇಕು. ಅಕ್ಕಿ ರುಬ್ಬೋಕ್ಕಿಂತ ಮುಂಚೆ ಸಾಯಂಕಾಲದ್ದು ಒಂದು ಸ್ವಲ್ಪ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಕಸ ಏನು ಬಿದ್ದಿರಲ್ಲ, ಹಂಗೆ ಗುಡಿಸಿದ್ರೆ ಸಮಾಧಾನ. ಹಾಗಾಗಿ ಮಂಗಳವಾರ ಬೇರೆ ಇವತ್ತು. ಇವಾಗ ನೋಡ್ರಿ, ನಾನು ದೀಪ ಹಚ್ಚಬೇಕು ವಾಪಸ್ ಅಂದ್ರೆ ಮೈಲ್ಗೆ ಅರ್ಬಿ ಮುಟ್ಬಿಟ್ಟೀನಿ. ವಾಷಿಂಗ್ ಮಿಷಿನ್ ಮೈಲ್ಗೆ ಅರ್ಬಿ ಹಾಕಿದೆ ವಾಶ್ ಮಾಡೋಕೆ. ತಿರ್ಗಾಕತ್ತೈತಿ ನೋಡ್ರಿ, ವಾಷಿಂಗ್ ಮಿಷಿನು ಓಡಾಕತ್ತೈತಿ. ಈಗ ಹಂಗಾಗಿ ನಮ್ಮ ನಮಿತಾಗ ದೀಪ ಹಚ್ಚ ಸ್ನಾನ ಮಾಡಿ ಅಂತಂದೆ. ಯಾಕಂದ್ರೆ ಬೆಳಿಗ್ಗೆ ಆಕಿ ಲೇಟಾಗಿ ಎದ್ದು ಹೋದ್ಲು ಇವತ್ತು. ಹಂಗಾಗಿ ಬಂದ ಮೇಲೆ ಮಾಡ್ತೀನಂದ್ಲು. ಈಗ ಬಂದ್ಲು, ಮುಕ್ಕೊಂಡ್ಲು, ಎದ್ಲು. ಎದ್ಬಿಟ್ಟು ಊಟ ಮಾಡಿ ಮಕ್ಕೊಳಕತ್ತ. ಊಟಕ್ಕೆ ಮಧ್ಯಾಹ್ನ ಅದೇ ಆಕಿ ಬೇಳೆ ಸಾರನು ಅಂತಂದು ಕೇಳ್ತಾಳೆ ಬರೇ ಅನ್ಕೊ ಅಂತಿದ್ನಲ್ಲ, ಅದಕ್ಕೆ ಪುಳಿಯೋಗರೆ ಕಲಿಸ್ಕೊಡು ಅಂತಂದ್ಲು. ಮತ್ತು ಪುಳಿಯೋಗರೆ ಕಲಿಸ್ಕೊಟ್ಟೆ, ತಿಂದ್ಲು. ತಿಂದ್ಬಿಟ್ಟು ಈಗ ಓದ್ಕೊಂತ ಕುಂತಾಳೆ. ಈಗ ದೀಪ ಹಚ್ಚೋದ ಪದ್ಧತಿ ಬಂದೈತೆ ನೋಡ್ರಿ. ನಾಳೆ ಹಾಕ್ಬೋದಿತ್ತು ಬಟ್ಟೆ, ಬಟ್ ಕೆಲವೊಂದಿಷ್ಟು ನಾಳೆಗೆ ಬೇಕಾಗಿದ್ವು, ಹಾಗಾಗಿ ಹಾಕಿಬಿಟ್ಟೆ. ನೋಡೋಣ, ನಮ್ಮ ಮನೆಯವ್ರು ಬೇಗ ಬಂದ್ರೆ ಅವರ ಹಚ್ಚಲ್ರಕ್ಕ. ಆಕೆ ಈಗ ಸ್ನಾನ ಮಾಡಿ ಹಚ್ಚವ ಅಂದ್ರೆ ಓದ್ಕೊತೀನಿ ಮಮ್ಮಿ, ನಾಳೆ ಬೆಳಿಗ್ಗೆ ಮಾಡ್ತೀನಿ ಅಂತ ಅಂದ್ಲು. ಆಕೆ ಎಕ್ಸಾಮ್ ಬೇರೆ ಅದಾವು, ಏನೂ ಹೇಳೋಕ್ಕಾಗಲ್ಲ. ಮಕ್ಕೊಂಡಿದ್ಲು ಬಂದು. ಈಕೆ ನೋಡ್ರಿ ಹಿಂಗೆ ಅಡ್ಡ ಬಿದ್ಕೊಂಡು ಕುಂತಾಳ್ರಿ ಈಕೆ. ನವ್ಯಾ ಹಾಯ್, ಎದ್ದು ಕುಂದ್ರಮ್ಮ, ಎದ್ದು ಕುತ್ಕ. ಅಲ್ಲಿ ಎತ್ತಿ ಕುಂದ್ರಿಸಿರ್ತೀನಿ, ನನಗೆ ತ್ರಾಸಾದ್ರೂ ಮತ್ತೆ ಹಂಗೆ ಮುಂದಕ್ಕೆ ಬಂದು ಹೇಳ್ಬಿಡ್ತಾಳೆ. ಸಾಂಗ್ ಕೇಳ್ಕೊಂತ ಕುಂತಾಳ. ನಾನು ಕಸ ಗುಡಿಸ್ತೀನಿ. ಕಸ ಗುಡಿಸಿ ಕೈ ಕಾಲು ಮುಖ ತೊಳೆದು ಅಷ್ಟರೊಳಗೆ ವಾಷಿಂಗ್ ಮಿಷಿನ್ ಮುಗಿತೈತಿ. ಅದು ಮುಗಿದ ತಕ್ಷಣ ಅಕ್ಕಿ ರುಬ್ತೀನಿ. ಎಲ್ಲ ಎಟ್ ಎಟ್ ಎ ಟೈಮ್ಗೆ ಒಂದೇ ಸಲ ಕರೆಂಟ್ ಓಡಿಸ್ಬಾರ್ದು, ಯಾಕಂದ್ರೆ ಒಂದೊಂದು ಸಲ ಹೇಳೋಕ್ಕಾಗಲ್ಲ, ಪಟ್ ಅಂತ ಹೋಗ್ಬಿಡ್ತಾವೆ ಫ್ಯೂಸ್. ಅದಕ್ಕೆ ಯಾಕಂದ್ರೆ ನಮಗೆ ಭಾಳ ಅನುಭವ ಆಗ್ಯಾವು. ಆ ಮನೆಗಿದ್ದಾಗೂ ಹಂಗೆ ನಮ್ಮ ತಂಗಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸಲ ಗೀಝರ್ ಹಾಕಿಬಿಟ್ಲು. ಅದೇನೋ ಗೊತ್ತಿಲ್ಲ, ಆಕೆ ಗೀಝರ್ ಹಾಕಿದ ತಕ್ಷಣ ಫ್ಯೂಸ್ ಹೋಗ್ಬಿಡ್ತಾವತ್ತು. ಅದು ಹಂಗಾತು. ಇಲ್ಲಿ ಕೆಳಗಡೆ ಮನೆಗಿದ್ದಾಗ ಗೊತ್ತಿಲ್ಲ ಯಾವಾಗ ಏನು ಮಾಡಿವೆ ಗೊತ್ತಿಲ್ಲ, ವಾಷಿಂಗ್ ಮಿಷಿನು, ಮಿಕ್ಸಿ ಜಾರು ಇಲ್ಲ ಗೀಝರು ಎಲ್ಲ ಒಮ್ಮಕ್ಲೆ ಓಡಿಸಿದ್ವಿ ಏನೋ. ಅವತ್ತೂ ಇದು ಫೀಸ್ ಹೋಗಿ ಯಪ್ಪ ಹೇ ವಿಚಿತ್ರ, ಅದೇನೋ ಹಾಳಾಗಿ ಕರೆಂಟ್ ಹಾಳಾಗಿ ಓವರ್ಲೋಡಾಗಿ ಬಿಲ್ ಎಷ್ಟು ಬಂದಿತ್ತು ಅಂದರೆ ಐದು ಸಾವಿರ ರೂಪಾಯಿ ಬಂದಿತ್ತು ಎರಡು ತಿಂಗಳದ್ದು. ಒಂದು ತಿಂಗ್ಳು ಮೂರು ಸಾವಿರ, ಒಂದು ತಿಂಗ್ಳು ಎರಡು ಸಾವಿರ, ಐದು ಸಾವಿರ ರೂಪಾಯಿ ಕಟ್ಟಿವಿ ಕರೆಂಟ್ ಬಿಲ್. ಏನು ಮಾಡ್ತೀರಿ, ಎಲ್ಲರಿಗೆ ಫ್ರೀ ಫ್ರೀ ಅಂತಂದು ಫ್ರೀ ಮಾಡಿದ್ರು. ಅವಾಗ ನಾವು ಐದು ಸಾವಿರ ಕಟ್ಟೀವಿ. ಏನಪ್ಪ ದೇವ್ರೇ ಅನಿಸ್ಬಿಡ್ತೈತಿ. ಅವಾಗ ಜಾಸ್ತಿ ಆಗಿದ್ಕೆ ಅಲ್ಲಿದ್ದಾಗ ಇನ್ಸುಟ್ಟು ನಮಗೆ ಕರೆಂಟ್ ಬಿಲ್ ಫ್ರೀನೇ ಇದ್ದಿದ್ದಿಲ್ಲ. ಈ ಮನೆಗೆ ಬಂದಮೇಲೆ ಫ್ರೀ ಇತ್ತು. ಬಟ್ ಏನಂದರೆ ಇಲ್ಲಿ ಇದ್ರಲ್ಲ ಫಸ್ಟ್ಗೆ ಇದ್ದವರು ಗೀಝರ್ ಯೂಸ್ ಮಾಡ್ತಿದ್ದಿಲ್ಲ, ವಾಷಿಂಗ್ ಮಿಷಿನು ಯೂಸ್ ಮಾಡ್ತಿದ್ದಿಲ್ಲ ಅವರು. ಹಾಗಾಗಿ ಅವರು ಎಷ್ಟು ಯೂಸ್ ಮಾಡ್ತಿದ್ರೋ ಅಷ್ಟೇ ಬರ್ತಿತ್ತಂತ. ಅದೇನೋ ಅಷ್ಟ್ರ ಮ್ಯಾಗ ನಾವು ಏನೋ ಜಾಸ್ತಿ ಯೂಸ್ ಮಾಡಿದ್ರೆ ಅದು ಕರೆಂಟ್ ಬಿಲ್ ಬರುತ್ತಂತ. ಹಾಗಾಗಿ ನಮ್ದು ಗೀಝರು ವಾಷಿಂಗ್ ಮಿಷಿನ್ನು ಎಲ್ಲ ಓಡ್ತಾವಲ್ಲ, ಹಾಗಾಗಿ ಅವ್ರು ಯೂಸ್ ಮಾಡೋದಕ್ಕಿಂತ ಜಾಸ್ತಿ ನಾವು ಯೂಸ್ ಮಾಡಿದ್ದು ಕಟ್ಟಲೇಬೇಕಂತ. ಏನು ಫ್ರೀನಾ ಏನು ತಾನ ಗೌರ್ಮೆಂಟಿಂದ ಅಂತ ನಮಗಂತೂ ಒಂದು ರೂಪಾಯಿ ಇಲ್ಲ ಫ್ರೆಂಡ್ಸ್. ಈ ನಮ್ಮ ನವ್ಯಾಗಾದರೂ ಬರ್ತಿತ್ತು ಅಂಗವಿಕಲರದ್ದು ದುಡ್ಡು, ಅದು ಕೂಡ ಬಂದಿಲ್ಲ. ಈಗ ಒಂದೂವರೆ ವರ್ಷ ಆತು. ಗೌರ್ಮೆಂಟಿಂದ ಒಂದು ರೂಪಾಯಿ ತಿನ್ನಲ್ಲ ನಾವು, ಒಂದು ರೂಪಾಯಿ ತಿಂದಿಲ್ಲ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಅದು ತಿನ್ನೋದು ಒಂದು ಅದೃಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಅದೃಷ್ಟ ಇರಲ್ಲ ಅಂತಾರೆ ನೋಡಿರಿ, ಸುಳ್ಳಲ್ಲ. ನಮ್ಮ ಮನೆಯವ್ರು ಓಡಾಡಿ ರೇಷನ್ ಕಾರ್ಡ್ ಅದನ್ನೆಲ್ಲ ಮಾಡಿಸಿದ್ರು ನಮಗೂ ಬರ್ತಿತ್ತು ತಿಂಗಳ ಎರಡು ಸಾವಿರ. ಅವ್ರ ತಲೆನ ಕೆಡಿಸ್ಕೊಳಂಗಿಲ್ಲ ಅದ್ರ ಬಗ್ಗೆ. ಎಂತೆಂಥವ್ರೋ ತೊಗೊತಾರೆ, ಇದ್ದವರೇ ತೊಗೊತಾರೆ, ಇಲ್ದವ್ರಿಗೆ ಇಲ್ಲ ನೋಡಿರಿ. ಏನು ಮಾಡ್ತೀರಿ, ಅದು ನಮ್ಮದು ಒಂದೊಂದು ಸಲ ವಿಚಾರ ಮಾಡಿದ್ರೆ ನಮ್ಮದೇ ತಪ್ಪು. ಯಾಕಂದ್ರೆ ನಮ್ಮ ಮನೆಯವರು ರೇಷನ್ ಕಾರ್ಡ್ ಮಾಡಿಸಿದ್ರೆ ನಮಗೂ ಬಂದ ಬರ್ತಿತ್ತು. ಇದ್ದವರು ತಿಂತಾರೆ, ಬಟ್ ಅವರು ವಿಚಾರ ಮಾಡ್ಬೇಕು ಅದನ್ನು. ಬಡವ್ರಿಗೆ ತಿನ್ನಲಿ, ಬಡವ್ರಿಗೆ ಇರಲಿ, ನಮ್ಗೆ ಕೊಟ್ಟಾನ ದೇವರು ಅನ್ನೋದು ದೊಡ್ಡ ಮನಸ್ಸಿಲ್ಲ ಯಾರಿಗೂ. ಈ ಬರೋದು ಇನ್ನೂ ಬರಲಿ ಅಂತಾರೆ. ನಗ್ತಾಳೆ ನೋಡ್ರಿ ನಮ್ಮ ನವ್ಯ. ಈಗಿನ ಕಾಲ್ದಾಗ ಪುಕ್ಸಟ್ಟೆ ಬರುತ್ತಂದ್ರೆ ಯಾರೂ ಬಿಡೋದೇ ಇಲ್ಲ, ಯಾಕೆ ಬಿಡಬೇಕು ಅಂತಾರೆ. ಟ್ಯಾಕ್ಸ್ ಕಟ್ತೀವಿ ಬರುತ್ತಾ ಅಂತಾರೆ.
ಟ್ಯಾಕ್ಸ್ ಎಲ್ಲರೂ ಕಟ್ತಾರೆ, ಬಟ್ ಎಲ್ಲರಿಗೆ ಅದರಿಂದ ಪ್ರಯೋಜನ ಇಲ್ಲ. ನಮ್ಮ ಫ್ರೆಂಡನ ಅದನ್ನ ಹೇಳ್ತಾಳೆ, ನಮ್ಮ ಮನೆಯವ್ರು ಹಂಗೆ ರೇಷನ್ ಕಾರ್ಡ್ ಅದನ್ನೇನು ಮಾಡ್ಸೋಂಗೆ ಇಲ್ಲ, ನಮಗೂ ಏನು ಒಂದು ರೂಪಾಯಿ ಇಲ್ಲ ಗೌರ್ಮೆಂಟಿಂದ ಅಂತಂತ ಇದ್ಲು. ಹೋಗ್ಲಿ ಬಿಡ್ರಿ, ಅದು ಎಲ್ಲ ಹೋಗಲಿ, ನಮ್ಮ ನವ್ಯಂದಾದ್ರೂ ಬರ್ಬೇಕಾ? ನಮ್ಮ ನವ್ಯಂದು ಬರ್ತಾಯಿಲ್ಲ. ಒಂದೂವರೆ ವರ್ಷ ಆಯಿತು ಹೋಗೋದು, ಅರ್ಜಿ ಕೊಡೋದು. ಹಾಂ, ನಾನೇ ಅರ್ಜಿ ಬರೆದು ಕೊಟ್ಟು ಕಳ್ಸೀನಿ. ಹೋದಾಗ ಸರ್ತಿ ಹೋದ ಸರ್ತಿಗೆ ಒಂದೊಂದು ಥರ ಹೇಳ್ತಾರಂತೆ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತಂದು. ಕೆಲಸ ಬಿಟ್ಟು ಪದೇ ಪದೇ ಅಡ್ಡಾಡೋಕ್ಕೂ ಆಗಲ್ಲ. ಕೆಲಸ ಬಿಟ್ಟು ಬಿಟ್ಟು ಅಡ್ಡಾಡಿದ್ರೆ ಆಫೀಸ್ನಾಗ ಬಾಸ್ಗಳು ಕೇಳ್ತಾರನ್ರಿ, ಸುಮ್ಮನೆ ಇರ್ತಾರನ? ಸುಮ್ಮನೆ ಇರಲ್ಲ. ಪೇಮೆಂಟ್ ಕೊಡ್ತೀವಿ, ಬಂದು ಕೆಲಸ ಮಾಡಿರಿ ಅಂತಾರೆ. ಹಿಂಗೆ ಅದಕ್ಕೆ ನಮ್ಮ ಮನೆಯವರು ಯಾವಾಗ ಶನಿವಾರ ಮನೆಗಿದ್ದಾಗ ಹೋಕ್ಕಾರ, ಅದು ಒಂದು ಶನಿವಾರ ಓಪನ್ ಇದ್ದರೆ ಒಂದು ಶನಿವಾರ ಓಪನ್ ಇರೋಂಗಿಲ್ಲ. ಹಾಗಾಗಿ ಏನು ಮಾಡ್ತೈತಿ, ಯಾವಾಗ ಬರ್ತೈತೆ ಏನೋ ಬರಲಿ, ಎಲ್ಲ ದೇವ್ರ ಮ್ಯಾಗ ಹಾಕಿ ಕೈ ಬಿಟ್ಬಿಟ್ಟೀನಿ, ಎಲ್ಲ ನಿಂದ ದೇವ್ರೇ ಅಂತಂದು. ಏನು ಮಾಡೋದು ನೋಡಿರಿ. ಅದಾದರೂ ಬಂದಿದ್ರೆ ಆಕಿಗೆ ಅಟ್ಲೀಸ್ಟ್ ಆಕಿಗೆ ಡೈಪರ್ಗೆ ಆದ್ರೆ ಆಕ್ಕೈತಿ. ಒಂದು ಎರಡು ಸಾವಿರ ರೂಪಾಯಿ ಮಂತ್ಲಿ ಎರಡು ಸಾವಿರ ರೂಪಾಯಿ ಬರ್ತೈತೆ ಆಕಿದು, ಅದು ಕಟ್ಟಾಗೈತಿ. ಎರಡು ಸಾವಿರ ಅಂದ್ರೆ ಒಂದು ಒಂದು ಪ್ಯಾಕಿಗೆ ನಾಲ್ಕುನೂರು ರೂಪಾಯಿ ಹಿಡಿದ್ರೂ ಒಂದು ನಾಲ್ಕೈದು ಡೈಪರ್ ಪ್ಯಾಕ್ ಹಾಕಿದ್ವು ಆಕಿಗೆ, ಡೈಪರ್ಗೆ ಆದರೂ ಆಕ್ಕಿತ್ತು. ಅದು ಬರ್ತಾಯಿಲ್ಲ ಈಗ. ಎಲ್ಲ ನಮ್ಮ ಮನೆಯವ್ರ ದುಡ್ಮೆ ಮೇಲೆನ. ಮೊನ್ನೆ ಒಬ್ಬರು ಪವಿತ್ರ ಅನ್ನೋರು ಅಪಾರ್ಟ್ಮೆಂಟ್ ಹಿಡಿದು ಬಿಡ್ರಿ, ನಿಮ್ಗೆ ಬಾಡಿಗೆ ಕಟ್ಟೋದು ಕಡಿಮೆ ಆಗುತ್ತಂತಾರೆ. ಅಪಾರ್ಟ್ಮೆಂಟ್ ಹಿಡಿಯೋದು ದೊಡ್ಡದಲ್ಲ, ಅದಕ್ಕೆ ಇ ಎಮ್ ಐ ಕಟ್ಟೋ ಅಷ್ಟು ಪೇಮೆಂಟ ನಮ್ಮ ಮನೆಯವ್ರಿಗೆ ಬರ್ತಾ, ಬರೋ ಪೇಮೆಂಟ್ ಎಲ್ಲ ಇ ಎಮ್ ಐ ಕಟ್ಕೊಂಡು ಸ್ಕೂಲ್ ಫೀಸ್ ಏನು ಕಟ್ಟೋಣ, ಊಟಕ್ಕೆ ಏನು ಮಾಡೋಣ, ಮತ್ತು ಅಲ್ಲೆಲ್ಲ ಮೇಂಟೆನೆನ್ಸ್ ಫೀಸ್ ಅಂತಂದು ಅದು ಒಂದು ಐದಾರು ಸಾವಿರ ರೂಪಾಯಿನ ಬರುತ್ತಂತೆ, ಐದರಿಂದ ಹತ್ತು ಸಾವಿರ. ಅದನ್ನೆಲ್ಲ ಎಲ್ಲಿ ತರನ್ರಿ? ದೇವರು ಅನುಕೂಲ ಮಾಡಿಕೊಟ್ರೆ ನಮ್ಗೆ ಈ ಈ ಇದೆಲ್ಲ ನಮ್ಮ ಹಣೆ ಬರದಾಗ ಐತಿ ಅಂದ್ರೆ ಅದು ಆಗೇ ಆಗುತ್ತೆ, ಅದು ಸಿಕ್ಕ ಸಿಗುತ್ತೆ. ಅದಕ್ಕೆಲ್ಲ ಟೈಮ್ ಕೂಡಿ ಬರಬೇಕು, ಕಾಲ ಕೂಡಿ ಬಂತು ಅಂದ್ರೆ ಎಲ್ಲ ಆಗುತ್ತೆ. ಎಲ್ಲ ದ ದೇವ್ರ ಕೈಯಾಗ ಐತಿ, ನಮ್ಮ ಕೈಯಾಗೂ ಐತಿ. ನಾವು ಕಷ್ಟಪಡಬೇಕು, ಕಷ್ಟಪಟ್ರೆ ಒಂದು ನಾಲ್ಕು ದುಡ್ಡು ಮಾಡ್ಕೊಂಡ್ರೆ ಆಗುತ್ತೆ. ಅದ್ರ ಜೊತೆಗೆ ಲಕ್ಕು ಮತ್ತು ದೇವ್ರ ಆಶೀರ್ವಾದನೂ ಇರ್ಬೇಕು ನೋಡಿರಿ. ಈಗ ಹಿಂಗೆ ಮಾತಾಡ್ಕೊತ ನಿಂತೆ, ಮುಂದಿನ ಕೆಲಸ ಮಾಡ್ಕೊತೀನಿ.